Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಸ್ತ್ರೀ, ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಎಂಟು, ಎರಡು ಗಂಟೆ ಮೂವತ್ತು ನಿಮಿಷ, ಬೆಂಗಳೂರಲ್ಲಿ ಜನನ, ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹ ರಾಶಿ, ಮಿಥುನ ಲಗ್ನ. ಮಿಥುನ ಲಗ್ನ. ಬನ್ನಿ, ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ ನೋಡೋಣ. ಸುಕರ್ಮ ಯೋಗದಲ್ಲಿ ಹುಟ್ಟಿದ್ದಾರೆ. ಒಳ್ಳೆ ಯೋಗನೇ, ಅದರಲ್ಲಿ ಯಾವುದೇ ಇದು ಇಲ್ಲ. ಬನ್ನಿ, ಯಾವ ಒಂದನೇ ಭಾವ? ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ಅಂತ ವರ್ಷ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ಒಳ್ಳೆ ಫಲವನ್ನೇ ಕೊಡುತ್ತೆ. ಹೌದು, ಒಳ್ಳೆ ಫಲವನ್ನೇ ಕೊಡುತ್ತೆ. ಆದರೆ ಉಚ್ಚ ನೀಚ ಗ್ರಹಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ಗ್ರಹಗಳ ಸ್ಥಿತಿ ವಕ್ರೀಯ. ವಕ್ರೀಯ ಯಾರು? ಶನಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಜಾತಕ ಬಹಳ ಕೆಟ್ಟಿದೆ ಇವರೇ, ಬಹಳ ಕೆಟ್ಟಿದೆ ಜಾತಕ. ಬನ್ನಿ, ಮಿಥುನ ಲಗ್ನದ ಯೋಗಕಾರಕ ಗ್ರಹಗಳನ್ನು ನೋಡೋಣ. ಒಂದನೇದೇ ಬುಧ, ಎರಡನೇದು ಶುಕ್ರ, ಮೂರನೇದು ಶನಿ, ನಾಲ್ಕನೇದು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಚಂದ್ರ. ಕುಜ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳಾಗ್ತಾರೆ.
ನೋಡಿ, ಒಂದನೇ ಭಾವದಲ್ಲಿ ಕುಜ, ಅತಿ ದೊಡ್ಡ ವಿರೋಧಿ, ಮಾಂಗಲ್ಯ ದೋಷ ಅಂತ ಕರಿತೀವಿ ಇದನ್ನ. ಮಾಂಗಲ್ಯ ದೋಷ ಒಂದು ದಾಂಪತ್ಯ ಹಾಳಾಗುತ್ತೆ, ಇಲ್ಲ ದಾಂಪತ್ಯ ಅನುಭವಿಸದೆ ಹೋಗ್ಬೋದು, ಇಲ್ಲಿ ವಿಪರೀತ ಸೆಕ್ಷುವಲಿ ರಿಕ್ವೈರ್ಮೆಂಟ್ ಬರ್ಬೋದು. ಹೌದು, ಸೆಕ್ಷುವಲಿ ವಿಪರೀತ ಸ್ಟ್ರಾಂಗ್ ಆಗ್ಬೋದು. ಒಂದನೇ ಭಾವ ಕೆಟ್ಟೋಗಿದೆ, ಸಂಪೂರ್ಣವಾಗಿ ಕೆಟ್ಟೋಗಿದೆ, ಸಾಧ್ಯನೇ ಇಲ್ಲ. ನೀವು ಒಂದು ಅಥವಾ ಎರಡು, ನೀವು ಒಂದು ಅಥವಾ ಎರಡು ಮದುವೆ ಆಗೋ ಚಾನ್ಸಸ್ ಇದೆ, ಎರಡು ಅಂಕರು ಆಗೋ ಚಾನ್ಸಸ್ ಇದೆ. ನೀವು ಏನೇ ಇದ್ರೂ ಮಾಂಗಲ್ಯ ದೋಷ ಇರುವ ಹುಡುಗನ ಜೊತೆಗೆ ನೀವು ಮದುವೆ ಆಗಬೇಕು. ಇಲ್ಲ ಅಂದ್ರೆ ಇದು ಎಟ್ಟು ಇದು ಬಹಳ ಕೆಟ್ಟ ಪ್ರಭಾವವನ್ನು ಬೀರುತ್ತೆ. ಹೌದು, ಬಹಳ ಕೆಟ್ಟ ಪ್ರಭಾವ ಬೀರುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನೋಡಿ, ನಿಮ್ಮ ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳೋಷ್ಟು ಸರಿ ಇರುವುದಿಲ್ಲ, ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆಯ ವಿಚಾರಗಳು ನಿಮ್ಮಲ್ಲಿ ಇರೋದಿಲ್ಲ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಒಳ್ಳೆ ಇಮೇಜನ್ನು ಬೆಳೆಯೋದಿಲ್ಲ, ಬುದ್ಧಿವಂತಿಕೆ ನಡೆ ನಡೆಯುವುದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕೆಟ್ಟದಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರುವುದಿಲ್ಲ, ಬೇಜವಾಬ್ದಾರಿಯಾಗಿ ನಡ್ಕೋತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಮದುವೆ ವಿಚಾರದಲ್ಲಿ ಗದ್ದಲ ಮಾಡ್ಕೋತೀರಿ, ಮದುವೆ ವಿಚಾರದಲ್ಲಿ ವಿಳಂಬ ಮಾಡ್ಕೋತೀರಿ, ಮದುವೆ ವಿಚಾರದಲ್ಲಿ ಕಿರಿಕಿರಿ ಆಗುತ್ತೆ, ಮದುವೆ ಮುರಿದು ಬೀಳುವಂಗೆ ಕಾಣುತ್ತೆ. ಇದನ್ನ ತಪ್ಪಿಸ್ಬೇಕು ಅಂದ್ರೆ ನೀವು ಕುಜಶಾಂತಿ ಮಾಡ್ಕೊಳ್ಳಿ. ಪ್ಲಸ್ ಮಾಂಗಲ್ಯ, ಯಾರಿಗೆ ಮಾಂಗಲ್ಯ ದೋಷ ಇರುತ್ತೋ ಅವರನ್ನೇ ನೀವು ಮದುವೆ ಆದರೆ ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ನೋಡಿ, ಇವನು ಎರಡನೇ ಮನೆ ಸ್ವಾಮಿ, ಇವನು ಒಂಬತ್ತನೇ ಭಾವದ ಸ್ವಾಮಿ, ಮೂರನೇ ಮನೆಯಲ್ಲಿ ಬಂದಿದ್ದಾರೆ. ವ್ಯವಹಾರಗಳು ಹಾಳಾಗ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳೊಂದಿಗೆ ಸಂಬಂಧ ಸರಿ ಉಳಿಯೋದಿಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ತೆಗಿತೀರಿ, ಪರಿವಾರದ ಸ್ಥಿತಿ ಬಹಳ ಕೆಡುತ್ತೆ, ಇನಿಷಿಯಲಿ ಒಳ್ಳೆ ಸ್ಟಡೀಸ್ ಮಾಡುವುದಿಲ್ಲ, ಮಾತಿನಲ್ಲಿ ವಜನತ್ವ ಇರುವುದಿಲ್ಲ, ಮಾತಿನ ದಾಟಿ ನಿಮ್ಮ ಮಾತಿನ ದಾಟಿ ಯಾರಿಗೂ ಇಷ್ಟ ಆಗೋದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕುವುದಿಲ್ಲ ನೀವು.
ಇದು ಎರಡನೇ ಭಾವದ ಫಲ. ಗುರುವಿನ ಆಶೀರ್ವಾದ ನಿಮ್ಗೆ ಸಿಗೋದಿಲ್ಲ, ಧರ್ಮವನ್ನ ನಂಬೋದಿಲ್ಲ, ಭಾಗ್ಯವಂತರಾಗೋದಿಲ್ಲ, ಪ್ರಾಪ್ತಿ ಅಂತೂ ಪಡ್ಕೊಳ್ಳೋದಿಲ್ಲ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರೋದಿಲ್ಲ, ಸಾಧನೆಗೆ ದಾರಿ ಸಿಗೋದಿಲ್ಲ, ಸುಖಮಯ ಜೀವನವನ್ನು ಸಾಗಿಸೋದಿಲ್ಲ, ಗೆಲುವು ಸದಾ ನಿಮ್ದಾಗಿರುತ್ತೆ, ಗೆಲುವು ನಿಮ್ದಾಗೋದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧ ಸರಿಯಾಗಿ ಉಳಿಯೋದಿಲ್ಲ, ದೇವರ ಆಶೀರ್ವಾದ ಸಿಗೋದಿಲ್ಲ, ಅನ್ಲಕ್ಕಿ ಆಗಿರ್ತೀರಿ, ಪಾಪದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿ ಹಾಳು ಮಾಡ್ಕೋತೀರಿ. ಬಟ್ ಮೂರನೇ ಭಾವದ ಫಲ ಸಿಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ ನೀವು, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಷನ್ ಅಂತ ಬಂದರೆ ಗೆಲುವು ಸಾಧಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಗೆಲುವು ಸಾಧಿಸ್ಕೊಳ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಯಾವುದೇ ಕೆಲಸಕ್ಕೆ ಹಾಕಲಿ ಬಹಳ ಪ್ರಯತ್ನಶೀಲರ ಕೆಲಸ ಮಾಡ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ನೋಡಿ ನೋಡಿ ಇಲ್ಲೇ ಏನಾಗಿದೆ ಅಂದ್ರೆ ಮೂರನೇ ಭಾವದಲ್ಲಿ ಗ್ರಹಣ ದೋಷ ಆಗಿದೆ. ಮೂರನೇ ಭಾವದಲ್ಲಿ ಶಪಿತ ದೋಷ ಆಗಿದೆ. ನಾನು ಮೂರನೇ ಭಾವದ ಒಳ್ಳೆ ಫಲವನ್ನು ಹೇಳಿದ್ನಲ್ಲ, ಅಲ್ಲಿ ಇಲ್ಲಿ ನೀವು ಕೇತು ಶಾಂತಿ ಮಾಡಿದರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಮೂರನೇ ಭಾವದಲ್ಲಿ ಗ್ರಹಣ ದೋಷ ಆಗ್ಬಾರ್ದು ರೀ. ವಿಪರೀತ ಭಂಡಧೈರ್ಯ, ಅನ್ನೆಸೆಸರಿ ಪ್ರಾಬ್ಲಮ್ಸ್, ಅನ್ನೆಸೆಸರಿ ಬೇಡವಾದಂತಹ ನಿರ್ಧಾರಗಳನ್ನು ಮಾಡ್ತೀರಾ, ಬೇಡವಾದಂತಹ ನಿರ್ಧಾರಗಳನ್ನು ಮಾಡ್ತೀರಾ, ಬೇಡವಾದಂತಹ ತಪ್ಪು ಹೆಜ್ಜೆಗಳನ್ನ ಇಡ್ತೀರಾ, ನಿಮ್ಮನ್ನ ನೀವೇ ಮೋಸ ಮಾಡ್ಕೋತೀರಾ, ನಿಮ್ಗೆ ಬೇರೆ ಯಾರು ಮೋಸ ಮಾಡುವ ಅವಶ್ಯಕತೆನೇ ಉಳಿಯೋದಿಲ್ಲ. ಶಪಿತ ದೋಷ ನಿಮ್ಮ ತಂದೆ ಅಥವಾ ತಾಯಿ ಅವರ ಹಿಂದಿನ ಜನ್ಮದಲ್ಲಿ, ಹಿಂದಿನ ಜನ್ಮದ ಅವರ ನಿಮ್ಮ ತಂದೆ ಅಥವಾ ತಾಯಿಯ ಪೂರ್ವಜರು, ಅಂದ್ರೆ ಏಳು ಜನ ಪೂರ್ವಜರು ಹಿಂದಿನವರು, ಅವರು ಆಕಸ್ಮಿಕ ಸಾವನ್ನಪ್ಪಿರ್ತಾರೆ. ಆ ಆಕಸ್ಮಿಕ ಸಾವಿನ ಪರಿಣಾಮ ನಿಮಗೆ ಶಪಿತ ದೋಷ ಬಂದಿದೆ. ಇದನ್ನು ಮುರಿಬೇಕು ಅಂದ್ರೆ ತ್ರಿಪಿಂಡ ನಾರಾಯಣ ಬಲಿ ಕೊಟ್ಕೋಬೇಕು. ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ ಈ ಶಪಿತ ದೋಷ ನಿವಾರಣೆ ಆಗುತ್ತೆ. ನೋಡಿ, ಚಂದ್ರ ಮತ್ತು ಶನಿ ಯುತಿಯನ್ನು ವಿಷಯೋಗ ಅಂತ ಹಿಡಿತೇವೆ ನಾವು.
ವಿಷಯೋಗ ಬಹಳ ಕೆಟ್ಟ ಯೋಗ ರೀ ಇದು, ಬಹಳ ಕೆಟ್ಟ ಯೋಗ. ಒಂದು ಮನಸ್ಸಿನಲ್ಲಿ ವಿಷ ತುಂಬಿಕೊಳ್ಳುತ್ತೆ, ಇಲ್ಲ ಅಂದ್ರೆ ಒಂದು ದೇಹದಲ್ಲಿ ವಿಷ ತುಂಬಿಕೊಳ್ಳುತ್ತೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಕೆಟ್ಟ ಅಪವಾದವನ್ನು ಹೊತ್ಕೋತೀರಿ, ಇಲ್ಲ ಅಂತಂದ್ರೆ ಅನಾರೋಗ್ಯಕ್ಕೆ ಈಡಾಗ್ತೀರಿ. ಇವೆರಡರಲ್ಲಿ ಒಂದು ಕಟ್ಟಿಟ್ಟ ಬುತ್ತಿ ನಿಮಗೆ. ಹೌದು, ಯಾವುದಾದ್ರೂ ಒಂದು ಲಾಂಗ್ ಜೀವನ ಉದ್ದಕ್ಕೂ ಸಫರ್ ಆಗುವಂತಹ ರೋಗಕ್ಕೆ ತುತ್ತಾಗ್ತೀರಿ. ಈ ವಿಷಯೋಗಕ್ಕೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ನೀವು ಮೃತ್ಯುಂಜಯ ಹೋಮ ಮಾಡಿಸೋದು ಬಹಳ ಉತ್ತಮ. ಹೌದು, ಮೃತ್ಯುಂಜಯ ಹೋಮ ನೀವು ಮಾಡಿಸ್ಕೊಳ್ಳೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ವಿಷಯೋಗ ನಿವಾರಣೆ ಆಗುತ್ತೆ. ಇಲ್ಲ ಅಂದ್ರೆ ಮನಸ್ಸಿನಲ್ಲಿ ಅಥವಾ ದೇಹದಲ್ಲಿ ವಿಷ ತುಂಬಿಕೊಳ್ಳುತ್ತೆ, ಅದರಿಂದ ಬಹಳ ತೊಂದರೆ ಅನುಭವಿಸ್ತೀರಿ ನೀವು. ಹೌದು ನೋಡಿ, ಗುರು ಸ್ವಂತ ಮನೆಯಲ್ಲಿದ್ದಾನೆ. ಯಾರಿವನು? ಏಳು ಮತ್ತು ಹತ್ತನೇ ಭಾವದ ಸ್ವಾಮಿ. ನೋಡಿ, ಇಲ್ಲಿ ಏಳನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ ನೀವು. ಯಾವಾಗ ಈ ಈ ಗ್ರಹ ಈ ಗ್ರಹ ಈ ಗ್ರಹ ಈ ಗ್ರಹ ಶಾಂತಿ ಮಾಡಿಸಿದ್ರೆ ಇದನ್ನ ನೀವು ಅನುಭವಿಸ್ತೀರಾ. ನೀವು ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಗಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ಚೆನ್ನಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯ ಬರುವ ದುಡ್ಡಿಗೆ ಏನು ಕಡಿಮೆ ಆಗೋದಿಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಲಾಭ ಆಗುತ್ತೆ. ಪ್ರೊಫೆಷನಲ್ ಆದ್ರೆ ಹೆಸರು ಮಾಡ್ತೀರಾ. ನೀವು ಮಾಡುವಂತ ಕೆಲಸ ನಿಮಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯದಿಂದ ಜೀವನ ನಡೆಸ್ತೀರಿ. ಇದು ಹತ್ತನೇ ಭಾವದ ಫಲ. ನೋಡಿ, ನಾನು ಓಪನ್ ಹೇಳ್ತೀನಿ, ಪಂಚಮಹಾಪುರುಷ ರಾಜಯೋಗ ಅಂತ ಹೇಳಿದ್ರು ನಾವು. ಗುರು ತನ್ನ ಸ್ವಂತ ಮನೆಯಲ್ಲಿ ಕೇಂದ್ರದಲ್ಲಿ ಬಂದಿದ್ದಾನೆ. ಇದು ಹಂಸ ಮಹಾಪುರುಷ ರಾಜಯೋಗ. ಇದು ಹಂಸ ಮಹಾಪುರುಷ ರಾಜಯೋಗ, ದೊಡ್ಡ ರಾಜಯೋಗ ರೀ. ಪಂಚಮಹಾಪುರುಷ ರಾಜಯೋಗ ನೋಡಿ, ಐದೇ ಐದು ಗ್ರಹಗಳಿಂದ ಪಂಚಮಹಾಪುರುಷ ರಾಜಯೋಗ ರಾಜಯೋಗಗಳಾಗ್ತವೆ. ಯಾವ್ಯಾವು? ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಶನಿಯಿಂದ ಸಸ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ. ನೀವು ಯಾವತ್ತ ಹಂಸ ಮಹಾಪುರುಷ ರಾಜಯೋಗ ಆಕ್ಟಿವೇಟ್ ಆಗುತ್ತೋ ಅವ್ರಿಗೆ ನಿಮ್ಗೆ ಒಳ್ಳೆ ಟೈಮ್ ಬರುತ್ತೆ. ಹೌದು, ಬಹಳ ಒಳ್ಳೆ ಟೈಮ್ ಬರುತ್ತೆ. ನಿಮ್ಮ ಕ್ಯಾರೆಕ್ಟರ್ನಲ್ಲೂ ಹಾಳಾಗ ಕಾರಣ ಈ ಕುಜ, ಈ ಚಂದ್ರ, ಈ ಶನಿ, ಈ ಕೇತು, ಈ ಶುಕ್ರ, ಈ ಬುಧ, ಈ ರಾಹು.
ಇಡೀ ಜಾತಕದಲ್ಲಿ ಇಡೀ ಜಾತಕದಲ್ಲಿ ಎರಡೇ ಎರಡು ಗ್ರಹ ಚೆನ್ನಾಗಿಲ್ಲ. ಯಾರ ಜಾತಕದಲ್ಲಿ ಹಂಸ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಪಕ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಬಟ್ ಈ ಉಳಿದ ಎಲ್ಲ ಗ್ರಹಗಳು ಕೆಟ್ಟು ಬಿಟ್ಟಾವಲ್ರಿ, ಏನು ಮಾಡೋಕ್ಕಾಗತ್ತೆ ನೋಡಿ. ಇವನು ಐದನೇ ಭಾವದ ಸ್ವಾಮಿ, ಇವನು ಒಂದನೇ ಭಾವದ ಸ್ವಾಮಿ, ಇವನು ನಾಲ್ಕನೇ ಭಾವದ ಸ್ವಾಮಿ. ಈ ಮೂರು ಭಾವಗಳು ಕೆಟ್ಟವು. ಆಲ್ರೆಡಿ ನಾ ಒಂದನೇ ಭಾವದ ಫಲವನ್ನು ಹೇಳಿಬಿಟ್ಟಿದ್ದೆ ನಿಮಗೆ. ನಾಲ್ಕನೇ ಭಾವದ ಫಲ ತಾಯಿಗೆ ಬಹಳ ಸಂಕಟ ಆಗುತ್ತೆ, ತಾಯಿ ಸಂಕಟ ಪಡ್ತಾಳೆ, ತಾಯಿಗೆ ಅನಾರೋಗ್ಯ ಪೀಡಾಗಬಹುದು, ಇಲ್ಲ ಕಷ್ಟ ಬರ್ಬೋದು, ಇಲ್ಲ ವ್ಯಥೆ ಬರ್ಬೋದು, ಇಲ್ಲ ವಿಪರೀತ ಚಿಂತೆಗೀಡಾಗ್ತಾಳೆ. ಯಾಕಂದ್ರೆ ನಾಲ್ಕನೇ ಮನೆ ಸ್ವಾಮಿ ಅಷ್ಟಮದಲ್ಲಿ ಬಂದ್ರೆ ಚಿಂತೆಗೀಡಾಗ್ತಾಳೆ, ವ್ಯವಹಾರಗಳು ಹಾಳಾಗ್ತವೆ, ನೆಮ್ಮದಿಯನ್ನು ಕಳ್ಕೋತೀರಿ, ಸುಖಮಯ ಜೀವನವನ್ನು ಸಾಗ್ಸಕ್ಕಾಗಲ್ಲ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ, ಮನೆಯ ಸ್ಥಿತಿ ಬಹಳ ಹದಗೆಡುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಆಗುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ಹಾಗೂ ಸತ್ಕಾರ ಮಾಡೋಕ್ಕಾಗೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಮಾರ್ಕೊಳ್ಳೋದಲ್ದೇನೆ ಮನೆ, ಶಾಪು ಇವೆಲ್ಲವೂ ಪ್ಲೆಜ್ಜಲ್ಲಿ ಹೋಗ್ತವೆ. ಇದು ನಾಲ್ಕನೇ ಭಾವದ ಫಲ. ಐದನೇ ಭಾವದ ಫಲ, ಒಳ್ಳೆ ಎಜುಕೇಶನ್ ಸಿಗುವುದಿಲ್ಲ, ಒಳ್ಳೆ ದಾಂಪತ್ಯ ಸಿಗುವುದಿಲ್ಲ, ಸೆಕ್ಸುವಲ್ ಲೈಫ್ ಎಂಜಾಯ್ ಮಾಡೋದಿಲ್ಲ, ಹುಟ್ಟುವಂತ ಮಕ್ಕಳು ಅತಿ ಒಳ್ಳೆಯ ಮಕ್ಕಳು ಹುಟ್ಟುವುದಿಲ್ಲ, ಟ್ಯಾಲೆಂಟ್ ನಿಮ್ಗೆ ಉಳಿಯೋದಿಲ್ಲ, ಪಾಪ್ಯುಲಾರಿಟಿ ಕೆಟ್ಟ ಪಾಪ್ಯುಲಾರಿಟಿ ಗಳಿಸ್ಕೋತೀರಿ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಸಂಬಂಧಿಕರ ಪ್ರೀತಿ ನಿಮ್ಗೆ ಅಷ್ಟು ಹೇಳ್ಕೊಳ್ಳೋಷ್ಟು ಸಿಗೋದಿಲ್ಲ, ಬರೀ ಕಷ್ಟಗಳನ್ನೇ ನೋಡಬೇಕಾಗುತ್ತೆ, ಸುಖಶಾಂತಿಯಿಂದ ಬದುಕಕ್ಕಾಗುವುದಿಲ್ಲ, ಸಾಧನೆಗೆ ದಾರಿ ಸಿಗೋದಿಲ್ಲ, ಗುಣಗಳು ಒಳ್ಳೆಯದು ಬೆಳೆಯೋದಿಲ್ಲ, ಕೆಟ್ಟ ಪಬ್ಲಿಕ್ನಲ್ಲಿ ಕೆಟ್ಟ ಇಮೇಜ್ ಬೆಳೆಸ್ಕೋತೀರಿ.
ದಯವಿಟ್ಟು ನಾವು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಕೆಟ್ಟಿದೆ, ಇದು ಕೆಟ್ಟಿದೆ, ಇದು ಕೆಟ್ಟಿದೆ, ಇದು ಕೆಟ್ಟಿದೆ, ಇದು ಕೆಟ್ಟಿದೆ, ಇದು ಕೆಟ್ಟಿದೆ, ಇದು ಕೆಟ್ಟಿದೆ. ಇರುವೇ ಎರಡು ಗ್ರಹ, ಏಳು ಗ್ರಹಗಳ ಶಾಂತಿ ಆಗಬೇಕು. ಒಂಬತ್ತನೇ ಮನೆಯಲ್ಲಿ ಸೂರ್ಯ ಇದ್ದಾನೆ. ಕೆಟ್ಟ ಪರಿವರ್ತನಾ ಯೋಗ ಅಂತ ಕರಿತೀನಿ ಇದಕ್ಕೆ. ಸೂ ನೋಡಿ, ಶನಿ ಬಹಳ ಹೊಲಸ್ರಿ ಇದು. ನೋಡಿ, ಶನಿ ಮನೆಯಲ್ಲಿ ಸೂರ್ಯ, ಸೂರ್ಯನ ಮನೆಯಲ್ಲಿ ಶನಿ. ಹಾಗಾಗಿ ಇವರ ತಂದೆಯವರು ತೀರ್ಕೊಂಡ್ರು. ಕಾರಣ ಈ ಕೆಟ್ಟ ಪರಿವರ್ತನಾ ಯೋಗದಿಂದ. This is most dangerous. ಕೆಟ್ಟ ಪರಿವರ್ತನಾ ದೋಷ. ವಿಪರೀತ ಕಷ್ಟಗಳನ್ನ ನೋಡ್ತೀರಿ, ವಿಪರೀತ ಸಾಲವನ್ನ ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಉಳಿಯೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ರೋಗಕ್ಕೆ ಇದು ಜೀವಕ್ಕೆ ಅಪಾಯ, ಅತ್ತೆ ಮನೆಯಿಂದ ವಿಪರೀತ ಕಾಡಾಟವನ್ನು ಅನುಭವಿಸ್ತೀರಿ. ಕೆಟ್ಟ ಪರಿವರ್ತನಾ ದೋಷ ಬಹಳ ಕೆಟ್ಟದ್ರಿ ಇದು, ಬಹಳ ಕೆಟ್ಟದ್ದು, ಬಹಳ ಕೆಟ್ಟದ್ದು, ಬಹಳ ಕೆಟ್ಟದ್ದು. ದರ್ಶನವರೆಗೂ ಕೆಟ್ಟ ಪರಿವರ್ತನಾ ದೋಷ. ಸಂಕಷ್ಟಕ್ಕೆ ಸಿಗಾಕ್ತೀರಿ, ಕೋರ್ಟು ಕಚೇರಿ ಜೈಲು ಅಡ್ಡಾಡುವಂತ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡುವಂಗಿಲ್ಲ. ಕೋರ್ಟು ಕಚೇರಿ ಜೈಲು ಹಾಸ್ಪಿಟ್ಲು ಇವೆಲ್ಲ ಕಾಮನ್ನೇ ನಿಮಗೆ. ಬಹಳ ಕೆಟ್ಟ ದೋಷ ರೀ ಇದು. ಜೈಲು, ಹಾಸ್ಪಿಟ್ಲು, ಕೋರ್ಟು ಕಚೇರಿ, ಮರ್ಯಾದೆ ಬೀದಿಗೆ ಬರೋದು, ಈ ಕೆಟ್ಟ ಪರಿವರ್ತನಾ ದೋಷ ಏನಿದೆಯಲ್ಲ, ಎಸ್ಪೆಷಲಿ ಶನಿ ಮತ್ತು ಸೂರ್ಯ ಬಹಳ ಡೇಂಜರಸ್. ವಿರೋಧಿಗಳು ತಮ್ಮ ತಮ್ಮ ಜಾಗವನ್ನು ಮಾಡಿಕೊಂಡ್ರೆ ಹೆಂಗಾಗ್ಬೋದು? ಒಂಬತ್ತನೇ ಮನೆಯಲ್ಲಿ ಸೂರ್ಯ, this is most dangerous I'm telling you.
ನೋಡಿ, ಗುರು ಸೀದಾ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ, ಆಮೇಲೆ ನಿಮ್ಮನ್ನು ನೋಡ್ತಾನೆ, ಆಮೇಲೆ ಮೂರನೇ ಭಾವ ನೋಡ್ತಾನೆ. ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರ್ ಇದು ಸಾರಿ ಏಳು ಏಳರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ, ಹನ್ನೊಂದರಲ್ಲಿ ಲಾಭ ಕೊಡ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ, ಮೂರರಲ್ಲಿ ಭಂಡ ಧೈರ್ಯ ಕೊಡ್ತಾನೆ. ಬಟ್ ನಾನು ಹೇಳೋದು ಇಷ್ಟೇ ನಿಮಗೆ, ಇಷ್ಟೇ ಹೇಳೋದು ನಾನು ನಿಮಗೆ. ಏನು ಅಂದರೆ, ಸೂರ್ಯ ಹಾಗೂ ಗುರು ಇವೆರಡೂ ಬಿಟ್ಟು ಉಳಿದ ಅಷ್ಟೂ ಏಳು ಗ್ರಹಗಳ ಶಾಂತಿ ನೀವು ಮಾಡಿಕೊಳ್ಳಿ. ಸೂರ್ಯ ಮತ್ತು ಗುರು ಈ ಏಳು ಗ್ರಹಗಳನ್ನು ಬಿಟ್ಟು, ಅಲ್ಲ ಈ ಸೂರ್ಯ ಗುರುನ ಬಿಟ್ಟು ಏಳು ಗ್ರಹಗಳ ಶಾಂತಿ ಮತ್ತು ಆಕಳ ದಾನ ಮಾಡಿಕೊಳ್ಳಿ. ಇಲ್ಲ ಅಂದರೆ ನಿಮಗೆ ಈ ಹುಡುಗಿ ಕೈಗೆ ಸಿಗಲ್ಲ ರೀ. ಒಪ್ಪನ್ ಹೇಳ್ತೇನೆ ನೋಡಿ, ನೀವು ಬೇಜಾರಾದರೂ ಚಿಂತೆ ಇಲ್ಲ. ದಾಂಪತ್ಯ ಒಂದನೇ ಭಾವದ ಸ್ವಾಮಿ ಶನಿ ಆರನೇ ಮನೆಯಲ್ಲಿ, ಐದನೇ ಭಾವದ ಸ್ವಾಮಿ ಶುಕ್ರ, ಬುಧ ನಾಲ್ಕರಲ್ಲಿ ಕೇತುಹಿತ ನೀಚ ಕೇತು, ಏಳನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಯಾರು? ಶುಕ್ರ ಮೂರರಲ್ಲಿ. ಸಾಧ್ಯನೇ ಇಲ್ಲ ರೀ ಇವರು ದಾಂಪತ್ಯ, ದಾಂಪತ್ಯ ಸಾಧ್ಯನೇ ಇಲ್ಲ. ಎಜುಕೇಶನ್ ಚೆನ್ನಾಗಿದೆ ರೀ, ಎಜುಕೇಶನ್ ಓದ್ತದೆ ನೋಡಿ. ಐದನೇ ಮನೆಯಲ್ಲಿ ಗುರು, ಹತ್ತನೇ ಮನೆಯಲ್ಲಿ ಶುಕ್ರ, ಅಡ್ಡಿ ಇಲ್ಲ, ಎಜುಕೇಶನ್ ಅಡ್ಡಿ ಇಲ್ಲ, ಒಳ್ಳೆ ಓದ್ತಾಳೆ ಇವಳು. ಹತ್ತನೇ ಭಾವದ ಸ್ವಾಮಿ ಸೂರ್ಯ ಏಳರಲ್ಲಿದ್ದಾಳೆ, ಒಳ್ಳೆ ಇನ್ಕಮ್ ಇದೆ, ಅದರಲ್ಲೇನಿಲ್ಲ, ಜೀವನಕ್ಕೆ ದಾರಿ ಇದೆ, ಕೆಲಸದ ವಿಚಾರವಾಗಿ ಏನಿಲ್ಲ, ಹಾಗೇನಿಲ್ಲ, ನೋ ಪ್ರಾಬ್ಲಮ್. ಚಂದ್ರದಶೆ ನಡೀತಾ ಇದೆ ಇವಳಿಗೀಗ, ಹಾಗಾಗಿ ಮೈ ತುಂಬ ವಿಷ ತುಂಬಿಕೊಂಡಿದ್ದಾಳೆ, ಮನಸ್ಸು ತುಂಬ ವಿಷ ತುಂಬಿಕೊಂಡಿದ್ದಾಳೆ. ಎರಡು ಸಾವಿರದ ಹದಿನೆಂಟರಿಂದ ಚಂದ್ರದಶೆ ಮೋಸ್ಟ್ ಡೇಂಜರಸ್, ಮನಸ್ಸು ಕಂಟ್ರೋಲ್ ಆಗೋದಿಲ್ಲ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಸೂರ್ಯ ಮತ್ತು ಗುರು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಸರ್ ಸೂರ್ಯ ಗುರುನ ಬಿಟ್ಟು ಏಳು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಮೃತ್ಯುಂಜಯ ಹೋಮ ಮಾಡಿಸಿ, ಪ್ಲಸ್ ತ್ರಿಪಿಂಡ ನಾರಾಯಣ ಬಲಿ ಕೊಡಿ, ಪ್ಲಸ್ ಏಳು ಗ್ರಹ ಆಕಳ ದಾನ ಮಾಡಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.